ನಮಸ್ಕಾರ. ರಶ್ಮಿಕಾ, ಶ್ರೀಲೀಲಾ ಇಬ್ಬರೂ ಕೂಡ ಅಲ್ಲ, ಕನ್ನಡದ ಈ ಟಾಪ್ ನಟಿಯೊಂದಿಗೆ ವಿಜಯ್ ದೇವರಕೊಂಡ ರೊಮ್ಯಾನ್ಸ್ ಮಾಡಲಿದ್ದಾರಂತೆ. ಹೌದು ಸ್ನೇಹಿತರೆ, ವಿಜಯ್ ದೇವರಕೊಂಡ ಅವರ ಮುಂದಿನ ಸಿನಿಮಾದಲ್ಲಿ ರಶ್ಮಿಕಾ ಇರೋದಿಲ್ಲ, ಹಾಗೆ ಶ್ರೀಲೀಲಾ ಇರೋದಿಲ್ಲ. ಈ ಇಬ್ಬರು ಕನ್ನಡದ ನಟಿಯರು. ಇವರಿಬ್ಬರು ಕೂಡ ಪರಭಾಷೆಯಲ್ಲಿ ಈಗ ಮಿಂಚುತ್ತಿದ್ದಾರೆ. ಅದೇ ರೀತಿ ಈಗ ಮತ್ತೊಬ್ಬ ಖ್ಯಾತ ನಟಿ ಟಾಲಿವುಡ್ಗೆ ಕಾಲಿಟ್ಟಿರುವುದಾಗಿ ಈಗ ಸೂಚನೆ ಸಿಗ್ತಾ ಇದೆ. ಹೌದು ಸ್ನೇಹಿತರೆ, ಏನಿದರ ವಿಷಯ ಬನ್ನಿ ಈ ವಿಡಿಯೋದಲ್ಲಿ ಹೇಳ್ತಾ ಹೋಗ್ತೀನಿ. ವಿಜಯ್ ದೇವರಕೊಂಡ ರೊಮ್ಯಾನ್ಸ್ ಯಾರ ಜೊತೆ ಗೊತ್ತಾದರೆ ಇದೀಗ ಶಾಕ್ ಆಗ್ತಾರೆ ಕನ್ನಡಿಗರು. ಹೌದು ಸ್ನೇಹಿತರೆ, ಬಹಳ ದಿನಗಳಿಂದ ಯಶಸ್ಸು ಕಾಣದ ವಿಜಯ್ ದೇವರಕೊಂಡ ಈ ಬಾರಿ ಸಕ್ಸಸ್ ಟ್ರ್ಯಾಕ್ ಇರುವ ಸಂಕಲ್ಪ ತೊಟ್ಟಿದ್ದಾರೆ. ಇದಕ್ಕಾಗಿ ಅವರು ಈಗ ಭವಿಷ್ಯದ ಪ್ಲಾನ್ಗಳತ್ತ ಗಮನ ಹರಿಸ್ತಿದ್ದಾರೆ. ಅವರು ಈಗಾಗಲೇ ಗೌತಮ್ ತಿನ್ನನೂರಿ ನಿರ್ದೇಶನದ ಚಿತ್ರದ ಚಿತ್ರೀಕರಣದಲ್ಲಿ ಭಾಗಿಯಾಗಿದ್ದಾರೆ. ಈ ನಿಟ್ಟಿನಲ್ಲಿ ಈಗಾಗಲೇ ಬಹುತೇಕ ಭಾಗಗಳು ಕೂಡ ಪೂರ್ಣಗೊಂಡಿವೆ. ವಿಜಯ್ ದೇವರಕೊಂಡ ಅವರ ಗೌತಮ್ ತಿನ್ನನೂರಿ ಅವರೊಂದಿಗೆ ಚಿತ್ರ ಮಾಡುವಾಗ ಕೆಲವು ದಿನಗಳ ಹಿಂದೆ ತಮ್ಮ ಮುಂದಿನ ಪ್ರಾಜೆಕ್ಟ್ ಅನ್ನ ಘೋಷಿಸಿದ್ರು. ಅದನ್ನ ರವಿಕಿರಣ್ ಕೋಲಾ ನಿರ್ದೇಶಿಸಲಿದ್ದಾರೆ. ಶ್ರೀ ವೆಂಕಟೇಶ್ವರ ಕ್ರಿಯೇಷನ್ಸ್ ಬ್ಯಾನರ್ ಅಡಿಯಲ್ಲಿ ದಿಲ್ ರಾಜು ಹಾಗೂ ಶಿರೀಶ್ ಚಿತ್ರವನ್ನ ನಿರ್ಮಿಸಿದ್ದಾರೆ ಅಂತ ಹೇಳಬಹುದು. ಈ ಚಿತ್ರವು ಗ್ರಾಮೀಣ ಆಕ್ಷನ್ ಡ್ರಾಮಾ ಆಗಿ ಕಾಣಿಸ್ಕೊಳ್ಳುತ್ತೆ ಅಂತ ಹೇಳ್ತಾ ಇದ್ದಾರೆ. ಇನ್ನು ವಿಜಯ್ ದೇವರಕೊಂಡ ರವಿಕಿರಣ್ ಕೋಲಾ ಕಾಂಬಿನೇಷನ್ನ ಈ ಕ್ರೇಜಿ ಚಾಪ್ಟರ್ ಪ್ರಾಜೆಕ್ಟ್ ಮೇಲೆ ಮೊದಲಿಂದಲೂ ನಿರೀಕ್ಷೆ ಹೆಚ್ಚಿತ್ತು. ಹೀಗಾಗಿ ಅದಕ್ಕೆ ಚ್ಯುತಿ ಬಾರದ ರೀತಿಯಲ್ಲಿ ವಿನ್ಯಾಸ ಮಾಡಲು ಮುಂದಾಗಿದ್ದಾರೆ. ಇದೀಗ ಈ ಸಿನಿಮಾದ ಚಿತ್ರೀಕರಣಕ್ಕೆ ಸಾಕಷ್ಟು ಸಮಯ ಬಾಕಿ ಇರುವ ಕಾರಣ ಇದೀಗ ನಟರ ಆಯ್ಕೆ ಪ್ರಕ್ರಿಯೆ ಶುರುವಾಗಿದೆ. ಇದೀಗ ಲೇಟೆಸ್ಟ್ ಹೀರೋಯಿನ್ ಸುದ್ದಿ ಕೂಡ ಲೀಕ್ ಆಗಿದೆ. ಹೌದು ಸ್ನೇಹಿತರೆ, ವಿಜಯ್ ದೇವರಕೊಂಡ ನಟನಾಗಿ ಕಿರಣ್ ಕೋಲಾ ನಿರ್ಮಿಸಿರುವ ಈ ಚಿತ್ರದಲ್ಲಿ ಕನ್ನಡದ ಹುಡುಗಿ ರುಕ್ಮಿಣಿ ವಸಂತ್ ನಾಯಕಿಯಾಗಿ ಆಯ್ಕೆಯಾಗಿದ್ದಾರೆ ಎಂಬ ಇತ್ತೀಚಿನ ಸುದ್ದಿಯೊಂದು ವೈರಲ್ ಆಗಿದೆ. ಈ ಚಿತ್ರದಲ್ಲಿ ಸಾಯಿ ಪಲ್ಲವಿ ನಾಯಕಿಯಾಗಲಿದ್ದಾರೆ ಎಂಬ ಮಾತು ಕೂಡ ಕೇಳಿಬಂದಿತ್ತು. ಆದರೆ ರುಕ್ಮಿಣಿ ಅವರನ್ನ ಆಯ್ಕೆ ಮಾಡಲಾಗಿದೆ ಎಂದ ಮಾಹಿತಿ ಸಿಕ್ಕಿದೆ. ಈ ನಡುವೆ ವಿಜಯ್ ದೇವರಕೊಂಡ ಹಾಗೂ ರವಿಕಿರಣ್ ಕೋಲಾ ಚಿತ್ರದ ಪ್ರೀ ಪ್ರೊಡಕ್ಷನ್ ಕೆಲಸಗಳು ಶರವೇಗದಲ್ಲಿ ಸಾಗುತ್ತಿವೆ. ಇದು ಮುಗಿದ ನಂತರ ರೆಗ್ಯುಲರ್ ಶೂಟಿಂಗ್ ಶುರುವಾಗಲಿದೆಯಂತೆ. ಇದರಲ್ಲೇ ಕೆಲಸ ಮಾಡುತ್ತಿರುವ ನಟರ ಮತ್ತು ತಂತ್ರಜ್ಞರ ವಿವರಗಳನ್ನು ಶೀಘ್ರದಲ್ಲೇ ಚಿತ್ರತಂಡ ಬಹಿರಂಗ ಪಡಿಸುತ್ತೆ ಅಂತ ಹೇಳಿಕೊಂಡಿದೆ. ಅಂತೂ ನಮ್ಮ ಕನ್ನಡದ ಇನ್ನೊಬ್ಬ ನಟಿ ಈಗ ಟಾಲಿವುಡ್ಗೆ ಎಂಟ್ರಿ ಕೊಡ್ತಿದ್ದಾರೆ ಎಂಬ ಸುದ್ದಿ ಕೇಳಿಬರ್ತಾ ಇದೆ. ಹಾಗಿದ್ರೆ ಈ ಇಬ್ಬರು ಮರೆತ ಕನ್ನಡ ಇಂಡಸ್ಟ್ರಿಯನ್ನ ಈ ನಟಿ ಕೂಡ ಮರಿತಾರಾ? ಕಾದು ನೋಡಬೇಕಿದೆ.